ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಕುರಿಗಾಹಿ ಯೋಜನೆಯಡಿಯಲ್ಲಿ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಕರ್ನಾಟಕ ಕುರಿ ಉಣ್ಣೆ ಅಭಿವೃದ್ಧಿ ನಿಗಮದಿಂದ ಇಪ್ಪತ್ತೈದಕ್ಕೂ ಹೆಚ್ಚು ಕುರಿಗಾಹಿ ಸದಸ್ಯರಿಗೆ ಕುರಿ ಉಣ್ಣೆ ಸಹಕಾರ ಸಂಘದ ಬಿ. ರಾಚಯ್ಯ ಅವರ ಸಮ್ಮುಖದಲ್ಲಿ ಕುರಿಗಳನ್ನು ವಿತರಣೆ ಮಾಡಲಾಯಿತು. ಹನುಮಂತ್ ಗೌಡ್ರು, ಉಪನಿರ್ದೇಶಕರು, ಪಶುಪಾಲನೆ ಇಲಾಖೆ, ಪಶು ವೈದ್ಯಕೀಯ ಇಲಾಖೆ, ಚಾಮರಾಜನಗರ ಮತ್ತು ಡಾಕ್ಟರ್ ಮೂರ್ತಿರವರು ಕರ್ನಾಟಕ ಕುರಿ ಮತ್ತು ಉಣ್ಣೆ ಅಭಿವೃದ್ಧಿ ನಿಗಮ ಚಾಮರಾಜನಗರ ಹಾಗೂ ಸಹಾಯಕ ನಿರ್ದೇಶಕರು ಡಾಕ್ಟರ್ ಮುತ್ತುರಾಜ್ ಪಶು ಆಸ್ಪತ್ರೆ ಕೊಳ್ಳೇಗಾಲ ಇವರ ಸಹಯೋಗದಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಕುರಿಗಾಹಿ ಯೋಜನೆ ಅಡಿಯಲ್ಲಿ ಕರ್ನಾಟಕ ಕುರಿ ಮತ್ತು ಉಣ್ಣೆ ಅಭಿವೃದ್ಧಿ ನಿಗಮದಿಂದ ಇಪ್ಪತ್ತೈದಕ್ಕೂ ಹೆಚ್ಚು ಕುರಿಗಾರ ಸದಸ್ಯರಿಗೆ ಕುರಿ ಮತ್ತು ಉಣ್ಣೆ ಸಹಕಾರ ಸಂಘ ಕೊಳ್ಳೇಗಾಲ ಕಾರ್ಯದರ್ಶಿ ಬಿ. ರಾಚಯ್ಯ ಅವರ ಸಮ್ಮುಖದಲ್ಲಿ ಕುರಿಗಾರ ಸದಸ್ಯರಿಗೆ ಕುರಿ ವಿತರಣೆ ಮಾಡಲಾಯಿತು.
ಜನ ಇಪ್ಪತ್ತಾರು ಜನರು ಸೊಸೈಟಿಗೆ ಇವತ್ತು ಕುರಿಗಾರರಿಗೆ ಲೋನ್ ಅಪ್ಲಿಕೇಶನ್ ಸ್ಯಾಂಕ್ಷನ್ ಆಗಿದೆ. ಅದರಲ್ಲಿ ನಮ್ಮ ಈ ಒಂದು ಈ ಕಾರ್ಯಕ್ರಮಕ್ಕೆ ನಮ್ಮ ಪ ಪಶುಪಾಲನೆ ಇಲಾಖೆ ಡಿ ಡಿ ಸಾಹೇಬರು ಆಗಮಿಸಿದ್ದಾರೆ. ಅವರೆಲ್ಲರಿಗೂ ತಮ್ಮೆಲ್ಲರೂ ಪರವಾಗಿ ಅವ್ರನ್ನ ನಾನು ತುಂಬ ಹೃದಯದ ಧನ್ಯವಾದ ಸಲ್ಲಿಸ್ತೇನೆ. ಹಾಗೆಯೇ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಮುತ್ತುರಾಜ್ ಸರ್ ಕೂಡ ಆಗಮಿಸಿದ್ದಾರೆ. ಅವರು ಕೂಡ ನೆನ್ನೆ ಅವರು ನೆನ್ನೆ ಬರಬೇಕಾಯ್ತು. ಆ್ಯಕ್ಚುಲಿ ನೆನ್ನೆ ಸಿ ಎಂ ಪ್ರೋಗ್ರಾಮ್ದಿಂದ ಅವರು ಇಲ್ಲಪ್ಪ ನಾಳೆನೇ ಮಾಡೋಣ ಮಾಡ್ಕೊಂಡು ಅಂತೇಳಿ ನಿನ್ನೆ ಬರೋಕ್ಕಾಗಿ ಇವತ್ತು ಅವರು ಕೂಡ ನಮಗೆ ಈ ಕಾರ್ಯಕ್ರಮ ಬಂದಿದ್ದಾರೆ. ಅವರೆಲ್ಲರೂ ಕೂಡ ತಾವು ತಮ್ಮೆಲ್ಲ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಸಲ್ಲಿಸ್ತೇನೆ. ಮತ್ತು ನಮ್ಮ ಸಹಾಯಕ ನಿರ್ದೇಶಕರು ಡಾಕ್ಟರ್ ಮೂರ್ತಿ ಸಾಹೇಬರು ಈ ಒಂದು ಕಾರ್ಯಕ್ರಮದಲ್ಲಿ ತುಂಬಾ ನಮ್ಗೆ ಸಪೋರ್ಟ್ ಮಾಡಿ ನಮ್ಮ ಸೊಸೈಟಿಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಆಗಬೇಕು ಅಂತೇಳಿ ಇವತ್ತು ಇಪ್ಪತ್ತಾರು ಜನಕ್ಕೆ ಲೋನ್ ಹಾಕಿ ಅವರು ಕೂಡ ಕಾರಣೀಭೂತ ಇದೆ. ಅವರು ಕೂಡ ತಮ್ಮೆಲ್ಲರ ಪರ ನಾನು ವೈಯಕ್ತಿಕ ಸ್ವಾಗತವನ್ನು ಬಯಸ್ತೇನೆ. ಕಾರ್ಯಕ್ರಮ ಇಷ್ಟೇ, ನಿಮಗೆಲ್ಲ ಗೊತ್ತಿರಲಿ. ಯಾಕಂದರೆ ಇದು ಸರ್ಕಾರ ನಮ್ಮ ಕರ್ನಾಟಕ ಕುರಿ ಮತ್ತು ಉಣ್ಣೆ ಅಭಿವೃದ್ಧಿ ನಿಗಮದಿಂದ ಪ್ರತಿಯೊಬ್ಬರು ಕೂಡ ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿ ಅದು ಸ್ಕೀಮಲ್ಲಿ ಇರೋದು. ಅದರಲ್ಲಿ ಟೋಟಲ್ ನಲವತ್ತ್ಮೂರು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಅದು ಸಹಾಯಧನ ಬಂದಿರ್ತದೆ. ಆ ನಲವತ್ತ್ಮೂರು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ನಿಮ್ಮ ಕೈಯಿಂದ ನೀವು ಆಲ್ರೆಡಿ ನೀವು ಬ್ಯಾಂಕ್ ಡೆಪಾಸಿಟ್ ಮಾಡಿದ್ರಲ್ಲ, ಅದು ನಲವತ್ತ್ಮೂರು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ನಿಮ್ಮ ಕೈಯಿಂದ ಹಾಕಿರೋದು. ಒಟ್ಟು ಎಂಬ ಎಂಬತ್ತೈದು ಸಾವಿರ ರೂಪಾಯಿ ಸೆಂಟ್ರಲ್ ಸಹಕಾರ ಬ್ಯಾಂಕಿಂದ ಲೋನ್ ಆಗಿದೆ. ಯಾಕಂದರೆ ಆ ಲೋನು ಯಾವುದೇ ಥರ ಮನ್ನಾ ಆಗಲ್ಲ, ಯಾಕಂದರೆ ಕಟ್ಟಬೇಕಾಗ್ತದೆ. ಯಾಕಂದರೆ ಆ ಕಟ್ಟೋದಕ್ಕೆ ನಮ್ಮ ಸೊಸೈಟಿ ಕಡೆಯಿಂದ ಅವ್ರಿಗೆ ಬಾಂಡನ್ನು ಬರ್ಕೊಟ್ಟಿರ್ತೀವಿ. ಅಂದರೆ ಇವೆಲ್ಲರೂ ಪ್ರತಿ ತಿಂಗಳು ನಾವು ಕಟ್ಸೋದಕ್ಕೆ ಅವ್ರಿಗೆ ನಾವು ಪ್ರತಿ ತಿಂಗಳು ಇಷ್ಟನ್ನು ಕಲೆಕ್ಷನ್ ಮಾಡಿ ಆಮೇಲೆ ನೀವು ಆನ್ಲೈನಲ್ಲೇ ಕಟ್ಬೋದು ಅದನ್ನ, ಆ ದುಡ್ಡನ್ನ. ಯಾಕಂದರೆ ಇದನ್ನ ಯಾವುದೇ ಥರ ಮನ್ನಾ ಆಗುತ್ತೆ ಅಂತೆಲ್ಲ ಅದೆಲ್ಲ ಮಾಡ್ಬೋದು. ಯಾಕೆ ಸರ್ಕಾರದಿಂದ ಕೊಟ್ಟಿರೋದು ಅದು ಸಹ ಕಡಿಮೆ ಬಡ್ಡಿ ದರದಲ್ಲಿ, ಅಥವಾ ಎಂಟು ರೂಪಾಯಿ ಐವತ್ತು ಪೈಸೆ ಬಡ್ಡಿ ಅಂದರೆ ಕಡಿಮೆ. ವರ್ಷಕ್ಕೆ ಎಂಬತ್ತೈದು ಸಾವಿರ ರೂಪಾಯಿಗೆ ನಿಮಗೆ ಎಂಟು ರೂಪಾಯಿ ಎಂಬತ್ತು ಪೈಸೆ ಬಡ್ಡಿ ಅಂದರೆ ನೀವು ಊಹೆ ಮಾಡ್ಕೊಳ್ಳಿ. ನೀವು ಬೇರೆ ಕಡೆ ತಗೊಂಡ್ರೆ ನಿಮಗೆ ಎರಡು ರೂಪಾಯಿ ಮೂರು ರೂಪಾಯಿ ಬಡ್ಡಿ ಕಡೆ. ಆದರೆ ಸರ್ಕಾರದಿಂದ ಕೊಟ್ಟಿರ್ತಕ್ಕಂಥ ಈ ಒಂದು ಅನುಷ್ಠಾನವನ್ನು ನೀವು ಕರೆಕ್ಟಾಗಿ ಬಳಸ್ಕೋಬೇಕು. ಯಾಕೆ ಕುರಿಗಾರರಾಗಿ ಇವತ್ತು ಕುರಿ ಕರ್ನಾಟಕ ಕುರಿ ಮತ್ತು ಉಣ್ಣೆ ನಿಗಮದಿಂದ ಬರ್ತಕ್ಕಂಥ ಈ ಅನುದಾನನ ಪ್ರತಿಯೊಬ್ಬರು ಬಳಸ್ಕೋಬೇಕು. ಮತ್ತು ಇದು ಸು ಈ ದುಡ್ಡನ್ನು ಎಂಬತ್ತೈದು ಸಾವಿರ ರೂಪಾಯಿ ಏನಿದೆ ಆ ದುಡ್ಡನ್ನ ಎಲ್ಲರೂ ಕೂಡ ಮರುಪಾವತಿ ಮಾಡಬೇಕು. ನಿಮಗೆ ಆನ್ಲೈನಲ್ಲೂ ಕೂಡ ಕಟ್ಬೋದು, ಅದಕ್ಕೆ ಆ ವ್ಯವಸ್ಥೆನ ಯಾವ ರೀತಿ ಮಾಡ್ಬೋದು ಅನ್ನೋದನ್ನ ನಾವು ಹೇಳ್ಕೊಡ್ತೀವಿ. ಮತ್ತು ಈ ನಲವತ್ತ್ಮೂರು ಸಾವಿರದ ಏಳ್ನೂರು ಸಹಾಯಧನ ಅದು, ಇನ್ನು ಉಳಿಕೆ ನಲವತ್ತ್ಮೂರು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ನಿಮ್ಮ ಕೈಯಿಂದ ಹಾಕಿರ್ತಕ್ಕಂಥದ್ದು ಎರಡು ಎಲ್ಲ ಸೇರಿಸಿದ್ರೆ ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿ. ಆ ದುಡ್ಡನ್ನು ಯಾವುದೇ ಥರದಲ್ಲಿ ಮನ್ನಾ ಆಗಲ್ಲ. ಯಾಕಂದರೆ ನಾವು ಸೊಸೈಟಿಯವರು ಕೂಡ ಅವ್ರಿಗೆ ನಾವು ಭದ್ರತೆ ಬರ್ಕೊಂಡು ಬಾಂಡಿನಲ್ಲಿ ನೋಡಿರ್ಬೋದು, ಬಾಂಡ್ ಸಿಗ್ನೇಚರ್ ಎಲ್ಲ ಮಾಡಿರ್ತಾರಲ್ಲ, ಅದೆಲ್ಲ ಸಿಗ್ನೇಚರ್ ಮಾಡಿದ್ಮೇಲೆ ನಾವೆಲ್ಲ ನೀವೆಲ್ಲ ಚೆಕ್ ಎಲ್ಲ ಕೊಡಬೇಕಾಗುತ್ತೆ. ಯಾಕಂದ್ರೆ ನಮ್ಮದು ನಾವು ನಾವು ಇಲಾಖೆಗೆ ನಾವು ಕೊಡಬೇಕಾಗುತ್ತೆ. ಯಾಕಂದ್ರೆ ನಮಗೆ ಏನು ಈ ರಿಪೇಮೆಂಟ್ ಇದೆ ಎಂಬತ್ತೈದು ಸಾವಿರ ರೂಪಾಯಿ ಏನಿದೆ ಆ ದುಡ್ಡಿಗೆ ನಾವು ಸೊಸೈಟಿ ಸೊಸೈಟಿಯವರು ಅದು ಮರುಪಾವತಿ ಮಾಡ್ಕೊಡ್ತೀವಿ ಅಂತೇಳಿ ಅವ್ರು ಮುಚ್ಚಳಿಕೆ ಬರ್ಕೊಟ್ಟಿರ್ತೀವಿ. ಆ ದುಡ್ಡು ಮಾತ್ರ ನಾವು ಅದಕ್ಕೆ ವರ್ಷಕ್ಕೆ ಎಂಟು ರೂಪಾಯಿ ಎಂಬತ್ತು ಏನು ಸರ್ಕಾರ ಬಡ್ಡಿ ಬ್ಯಾಂಕ್ ನಿರ್ಧರಿಸುತ್ತೆ ಅದನ್ನು ನೀವು ಕಟ್ಟಬೇಕಾಗುತ್ತೆ. ಅದರಲ್ಲಿ ನನಗೆ ಬಂದಿಲ್ಲ ದುಡ್ಡು ಆ ಥರ ಹೇಳ್ಕೊಳ್ಳೋಗಿಲ್ಲ. ಯಾಕಂದ್ರೆ ಆ ದುಡ್ಡು ಅದು ಎಂಬತ್ತೈದು ಸಾವಿರ ರೂಪಾಯಿನ ಸಾಲನ ಕಟ್ಟಲೇಬೇಕು ಅದು, ಆಯಿತಾ? ಯಾಕಂದ್ರೆ ನೀವು ಕಟ್ ಆ ಬೆನಿಫಿಟ್ಸ್ ಎಲ್ಲ ನಮ್ಮ ಸರ್ ಇರ್ತಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಬಂದಿದ್ದಾರೆ. ಪೂರ ಅಲ್ಲಿ ನೂರು ಕಿಲೋಮೀಟ್ರ್ ಪರ್ಚೇಸ್ ಮಾಡಬೇಕು ಅಂದರೆ ಸರ್ಕಾರ ಸುತ್ತೋಲಿರೋದ್ರಿಂದ ನಾವು ಇಲ್ಲಿ ಬಂದು ಈಗ ಒಂದು ಕಾರ್ಯಕ್ರಮ ಮಾಡ್ತೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಹೆಚ್ಚಿನ ರೀತಿಯಲ್ಲಿ ನಮ್ಮ ಅದನ್ನು ಈ ಒಂದು ಅನುದಾನ ಬಳಸ್ಕೋಬೇಕು ಅಂತೇಳಿ ತಮ್ಮೆಲ್ಲ ನಮ್ಮ.